KPS ಗೆ ಆರಿಸಿ ತಂದಂತ ಮತದಾರರಿಗೆ, ಮನಗೂಳಿ ಜನರಿಗೆ, ನಮ್ಮೊಡನೆ ಇರುವಂತ ಎಲ್ಲಾ ಜನರಿಗೆ. PKPS ಅಂದ್ರೆ ನಮ್ಮ ಕೃಷಿ ಒಂದು ಸೊಸೈಟಿ, ನಮ್ಮ ಊರಲ್ಲಿ ಇರುವಂತ PKPS. ಇದ್ರದ್ ಬಗ್ಗೆ ಬಹಳಷ್ಟು ಹೇಳೋದಂದ್ರೆ ಏನಿದು ಇಲ್ಲ. ಯಾಕಂದ್ರೆ ಈಗಾಗಲೇ ಎಲ್ಲ ಊರಲ್ಲಿ ಸೊಸೈಟಿ ಇರ್ತಾವು, ಎಲ್ಲ ರೈತರಿಗೆ ಅನುಕೂಲ ಮಾಡುವಂತ ಇವು ಸೊಸೈಟಿ. ಇವಕ್ಕೆ ಏನದ ಮಹತ್ವ ಭಾಳ ಕೊಡ್ಲಾರ್ದೆ ಎಲ್ಲರೂ ರೈತರು ಕೂಡಿ ಕಮಿಟಿ ಮಾಡೋದಿರ್ತದ. ಭಾಳ ದಿನ ಭಾಳ ಕಡೆ ಎಲ್ಲರೂ ಏನದ ಕಾಂಪ್ರಮೈಸ್ನಾಗ ಮಾಡ್ಕೊಂಡು ಬರ್ತಾರೆ. ಇವ್ರನ್ನ ಮಾಡ್ಕೊಂಡು ಬರೋದೇ ಒಳ್ಳೇದು. ಯಾಕಂದ್ರೆ ಇದ್ರಾಗ ಎಲೆಕ್ಷನ್ ಆಗಬಾರ್ದು, ಇದು ಆಗಬಾರ್ದು, ಏನ್ ಈ 8-10 ಲಕ್ಷ ರೂಪಾಯಿ ಖರ್ಚು ಹಾಕಿರ್ತದ, ಇದು ಸಹಿತ ಸೊಸೈಟಿಗೆ ಉಳಿಲಿ ಅಂದ್ರೆ ಎಲ್ಲ ರೈತರ ರೊಕ್ಕ, ರೈತರದ್ ಖರ್ಚು ಆಗಬಾರ್ದು, ಉಳಿಬೇಕನ್ನೋ ದೃಷ್ಟಿ ಇಟ್ಕೊಂಡು ಅಪ್ಸತ್ ಆಗ್ಲಿ ಅಂತ ಹೇಳಿ ಭಾಳ ಮಂದಿ ಲೆಕ್ಕ. ಅದೇ ರೀತಿ ಇದು ಆಗ್ತಿತ್ತು. ಈ ಸಲ ಆದ್ರೂ ನಮ್ಮಲ್ಲಿ ನಮ್ಮನ್ನ ಹಳಿ ಪೆನಲ್ ಇಟ್ಟು ಮುಂದುವರ್ಸಿದ್ದು ಎದಕ್ಕಂದ್ರೆ ಇದೇ ಕಾರಣಕ್ಕೆ. ಊರಲ್ಲಿ ವಾತಾವರಣ ಏನಿತ್ತಂದ್ರ ಭಾಳ ಚಲೋತ್ನಾಗ ಹೋದ್ ಸಲ ಎಲ್ಲಾರು ಇದು ಮಾಡ್ಯಾರ, ಅಧಿಕಾರ ಮಾಡ್ಯಾರ, ಚಲೋ ನಮ್ಮ ಸೊಸೈಟಿ ಪ್ರಗತಿ ಮಾಡ್ಯಾರ, ಇದು ಮಾಡ್ಯಾರ. ಅದಕ್ಕೆ ಇನ್ನೊಂದು ಅವಧಿ ಅವರಿಗೆ ಕೊಟ್ಟು ಮುಂದುವರ್ಸ್ರಿ. ಊರಾಗ ಏನದ ಎಲ್ಲಾರು ಮಾತಾಡೋ ಮಾತು ಏನಂದ್ರ ಇಲೆಕ್ಷನ್ ಆಗುದಿಲ್ಲ ಅವ್ರನ್ನೇ ಮುಂದುವರ್ಸಿದ್ರ. ಯಾಕಂದ್ರ ಚಲೋ ಕಂಪ್ನಿ ಅದು, ಚಲೋ ಇದು, ಅದಕ್ಕೆ ಎಲ್ಲಾರು ಆ ಸೆಟ್ ಮಾತು ಮುಂದುವರ್ಸಿದ್ರಿ ಅಂದ್ರ ಎಲೆಕ್ಷನ್ ಆಗುದಿಲ್ಲ ಅನ್ನೋ ವಾತಾವರಣಕ್ಕ ನಾವು ಅದನ್ನ ಅನೌನ್ಸ್ ಮಾಡಿದೆವು. ಆದ್ರ ಅವರು ಇಟ್ಕೊಂಡಂತ ಒಂದ್ ಇದನ್ನೇ ಬೇರೆ ಇತ್ತು ಅವರಲ್ಲಿ. ಅದೇನಿತ್ತು ಅಂದ್ರ ಇವರು ನಮ್ಮಲ್ಲಿ ಒಂದ್ ಸ್ವಲ್ಪ ಅಪ್ರತಪ್ರ ಆಗಿತ್ತಲ್ಲ, ಅದು ಆಗಿದ್ದಕ್ಕೆ ಏನದ ಹೊಣೆಗಾರ
ಅಂದ್ರ ಅಪರಾಧ ಅಂದ್ರೆ ಏನ್ರಿ?
ಅಪ್ರತಪ್ರ ಅಂದ್ರೆ ನಮ್ಮ ಮ್ಯಾನೇಜರ್ ಆಗ್ಲಿ, ಇವರಾಗ್ಲಿ, ಸೆಕ್ರೆಟರಿ ಆಗ್ಲಿ ಒಂದ್ ಸ್ವಲ್ಪ ಲೆಕ್ಕದಾಗ ಹೇರ್ಪೇರ್ ಮಾಡಿ ದುಡ್ಡು ತಿಂದಿದ್ದಾಗಿತ್ತು ಅದು.
ಎಷ್ಟು ಎಷ್ಟು ಎಷ್ಟು
2.56.
ಎಷ್ಟಾಗೈತ್ರಿ?
ಅದು 2 ಕೋಟಿ 54 ಲಕ್ಷ ಆಗಿತ್ತು. ಅದನ್ನೇನದ ಇದು ಏನದ ತಪ್ಪ ಇವರು ಮಾಡ್ಯಾರ, ಈ ಹೊಣೆಗಾರರು ಇವರು ಆಕಾರ ಅನ್ನೋ ದೃಷ್ಟಿ ಇಟ್ಕೊಂಡು ಅವರು ಇವ್ರನ್ನ ರಿಜೆಕ್ಟ್ ಮಾಡ್ಬೇಕನ್ನೋ ಲೆಕ್ಕಕ್ಕಿದ್ರು. ಆದ್ರೆ ಇದು ಯಾವ್ದಕ್ಕೂ ಕಾರಣ ಇವ್ರ ಕಮಿಟಿಯವ್ರು ಅಲ್ಲೇ ಅಲ್ಲ. ಈ ಕಮಿಟಿಯವರು ಇನ್ನೊಂದ್ ಏನ್ ಕಾರಣ ಅಂದ್ರೆ ಇವರೆಲ್ಲರೂ ಕೂಡ್ಕೊಂಡು ಅದನ್ನ ಹೊರಗೆ ತಂದಂತವ್ರು ಇವ್ರು. ಆ ಇದು ಏನದ ತಿಂದಾರ ಮಾಡ್ಯಾರ, ಎಷ್ಟು ಸೊಸೈಟಿ ಲಾಸ್ ಆಗ್ಯದ, ಅದನ್ನ ಏನದ ಜನರ ಮುಂದೆ ತಂದಂತ ಕಮಿಟಿ ಇದು. ವಿನಾ ಅದರ ಕೂಡಿ ಇವ್ರು ಏನ್ರ ಮಾಡಿದ್ದಲ್ಲ. ಅದಕ್ಕೆ ನಾ ಹೆಮ್ಮೆಯಿಂದ ಹೇಳ್ಕೊತಿದ್ದೆ ಈ ಕಮಿಟಿ ಒಳ್ಳೇದದ ಅಂತ ಹೇಳಿ. ಆದ್ರೆ ನಮ್ಮ ಅಪೋಸ್ ಮಾಡುವಂತ ಕಂಪ್ನಿ ಈಗಾಗಲೇ ತಮ್ಗೆ ಗೊತ್ತದ. ಆ ಕಂಪ್ನಿ ಏನದ ಇದ್ರಾಗಿರುವಂತ 9 ಮಂದಿ ಹಳಬ್ರು ಏನದಾರ, ಆ ಹಳಬ್ರನ್ನ ರಿಜೆಕ್ಟ್ ಮಾಡ್ಬೇಕು. ರಿಜೆಕ್ಟ್ ಮಾಡಿಸಿ 9 ಜನರು ನಾವು ಆರಿಸಿ ಬರ್ಬೇಕು. ಈಗೇನ್ ಪಂಚಾಯತಿ ನಮ್ದು ಕೈಯಾಗ ತಗೊಂಡಾರ, ಆ ರೀತಿ ಸೊಸೈಟಿನೂ ಒಂದ್ ಕೈಯಾಗ ತಗೋಬೇಕು ಅಂತ ನಾನು ಇದನ್ನ ಪದೇ ಪದೇ ಹೇಳ್ತಿದ್ದೆ ಅವರಿಗೆ. ಏನ್ ಹೇಳ್ತೀನಿ ಅಂದ್ರ, ನೀವು ಜನರ ಪ್ರೀತಿ ವಿಶ್ವಾಸ ಗೆಲ್ರಿ, ಗೆದ್ದು ಅವ್ರ ಓಟ್ಗಳನ್ನ ಹಾಕಿಸ್ಕೊಂಡು ಗೆದ್ದು ಬಂದ್ರ ನಿಮ್ ಕೈಯಾಗ ಆಡಳಿತ ಸಿಗ್ತದ. ಇರ್ಲಿಕ್ಕೆ ಹಿಂಗ ಹಿಂದಿನ ಬಾಗಿಲೇ ಬಂದ್ರ ಅದಲ್ಲ ಆಡಳಿತ ಅಂತ ಹೇಳಿ ಈಗಾಗಲೇ ಪಂಚಾಯತಿ ಒಳಗ 12 ಸೀಟ್ ನಾ ಆರಿಸಿ ತಂದಿದ್ದೆ. ನಾನು 4 ಸೀಟ್ ಕಾಂಗ್ರೆಸ್ ಇದ್ದು, ಅದ್ರಾಗ ಏನದ ಈಗ 8 ಜನರನ್ನ ತಗೊಂಡು ಖರೀದಿ ಮಾಡಿದ್ರ ಅವ್ರನ್ನ. 8 ಜನರನ್ನ ತಗೊಂಡು ಅವ್ರ ತಮ್ಮ ಇದು ಮಾಡ್ಕೊಳಕ್ ಮೆಜಾರಿಟಿ ಮಾಡ್ಕೊಳಕ್ ಇಟ್ಕೊಂಡಾರೆ ಹೊರತು ಅದೇನ್ ಮೆಜಾರಿಟಿ ಅಲ್ಲ ಅಂತ ನಾ ಹೇಳ್ತೀನಿ.
ಈಗ ಹೈಜಾಕ್ ಮಾಡ್ಯಾರ ಅಂತಂದ್ರೆ ಉದಾಹರಣೆ ಪಟ್ಟಣ ಪಂಚಾಯತಿ ಇದನ್ನು ಆ ರೀತಿ ಮಾಡ್ತಾರ, ಯಾರು ಮಾಡ್ತಿದ್ರು?
ಯಾರು ಮಾಡ್ತಿದ್ರಲ್ಲಕೇನ್ ಇದ್ರ ಹಿಂದೆ ನಮ್ಮ ಶಾಸಕರ ಕೈವಾಡನೇ ಐತಿ ಅಂತ ಹೇಳ್ತೀನಿ. ಅದ್ರಾಗೇನ್ ಎರಡು ಮುಚ್ಚು ಮರಿ ಇಲ್ಲ, ಇದು ಇಲ್ಲ. ಇವ್ರನ್ನ ಏನದ ಇಲ್ಲಿ ನಮ್ಮ ಒಳಗಿರುವಂತ ಈಗ ಶಿವನಗೌಡ ಗುಜಗೊಂಡೆ ಇರ್ಬೋದು, ಇವನ್ನ ಹುರಿದುಂಬಿಸಿ ಇದು ಮಾಡಿ ನೀ ಇಲೆಕ್ಷನ್ ಮಾಡು ಬಿಡ್ಬೇಡ ಅಂತ ಹೇಳ್ದವ್ರೆ ಅವರೇ. ಇರ್ಲಿಕ್ಕೆ ಇವನ್ ಕೋತಲ್ಲ ಅದು ಆ ಲೆಕ್ಕಕ್ಕೆ ಇದು ಮಾಡೋದು. ಆದ್ರೂ ಏನದ ನಮ್ಮೂರ ಅವ ಒಬ್ಬ ಮಾಡ್ತಾನ ಇದು ಮಾಡ್ತಾನ ಅಂದ್ರೆ ನಮಗೂ ಹೆಮ್ಮೆ ಅದು. ಯಾರು ಬೆಳಿಬಾರ್ದತ್ತಿಲ್ಲ, ಯಾರು ಇದು ಇತ್ತಿಲ್ಲ, ಎಲ್ಲರೂ ಈಕ್ವಲೇ ನಾವು. ಅದಕ್ಕೆ ಏನದ ಯಾವಾಗ ಎಲೆಕ್ಷನ್ ಮಾಡ್ತಾರಂದ್ರ ಮಾಡ್ಲಿ, ಮಾಡಿ ಗೆದ್ದು ಬರ್ಲಿ ಅಂತ ಹೇಳಿ ಅನ್ನೋ ದೃಷ್ಟಿ ಇಟ್ಕೊಂಡು ನಾವ್ ಎಲ್ಲಾರ್ ಕಡೆ ಹೋಗಿ ಕೈ ಜೋಡಿಸಿ ಕೇಳ್ಕೊಂಡು ಎಲ್ಲಾರ ಪ್ರೀತಿ ವಿಶ್ವಾಸ ಗೆದ್ದು ಇವತ್ತು ಮತ ತಗೊಂಡು 12ಕ್ಕೆ 12 ಗೆದ್ದೀನಿ ಅಂತ ಹೇಳಿ ನನಗೆ ಅಗ್ದಿ ಹೆಮ್ಮೆ ಅದ. ಇದನ್ನ ಗೆಲ್ಬೇಕಂದ್ರೆ ಹಿಂಗ ಮತಗಳಿಂದ ಗೆಲ್ಬೇಕೇ ಹೊರತು ಏನಾರ ಕುತಂತ್ರತನ ಮಾಡಿ ಗೆದ್ರೆ ಗೆದ್ದಂಗ ಅಲ್ಲ ಅದು. ಅದಕ್ಕೆ ಏನದ ಈಗಾಗಲೇ ಪಂಚಾಯತಿ ತಗೊಂಡ ಈ ಸೊಸೈಟಿ ಒಂದು ತಗೋಬೇಕನ್ನೋ ಲೆಕ್ಕಕ್ಕಿದ್ರು. ಮನಗೂಳಿ ಅಂದ್ಕೂಡಲೇನೆ ಯಾಕೇನೋ ಅದನ್ನ ಯಾವಾಗ ಕ್ಯಾಪ್ಚರ್ ಮಾಡ್ಲಿ, ಯಾವಾಗ ನನ್ನ ಕೈಯಾಗ ತಗೊಳ್ಳಿ ಅನ್ನೋ ಲೆಕ್ಕಕ್ಕೆ ಅದಾರ. ಅದನ್ನೇನದ ನನಗನ್ಸು ಮಟ್ಟಿಗೆ ಈ ಜನ ಎಲ್ಲ ನನ್ ಮ್ಯಾಗ ಪ್ರೀತಿ ವಿಶ್ವಾಸ ಏನಿಟ್ಟಾರ, ಇದು ಕಡಿಮೆ ಆಗುತ್ತಾನ ಅದು ಸಾಧ್ಯ ಇಲ್ಲ, ನಾ ಕಡಿಮೆ ಮಾಡಿ ಕೊಡುದಿಲ್ಲ. ಯಾಕಂದ್ರ ಯಾವತ್ತೂ ಅವ್ರು ವಿರೋಧ ನಡ್ಕೊಳಂಗಿಲ್ಲ. ನಾ ಈಗ ಕ್ಯಾಂಡಿಡೇಟ್ ಹಾಕ್ಬೇಕಾದ್ರ ಸಹಿತ ಎಲ್ಲಾ ಓಣಿ ಓಣಿ ಕೇಳಿ ಆ ಸಮಾಜಕ್ಕೆ ಕೇಳಿ ನೀವ್ ಯಾರನ್ನ ಕೊಡ್ತೀರ ಅವ್ರನ್ನ ಕ್ಯಾಂಡಿಡೇಟ್ ಮಾಡ್ತೀನಿ ಅಂತ ಹೇಳಿ ನಾ ಕ್ಯಾಂಡಿಡೇಟ್ ಮಾಡಿರ್ತೀನಿ ಪಂಚಾಯತಿ ಸೊಸೈಟಿಗೆ. ಅವ್ರ ನನ್ನ ವೈರಿ ಇರೋಲ್ರಾಕ, ಆ ವೈರಿ ಇದ್ರು ಉಸುರು ಕೂಡಿ ಅವ್ನ್ ಬಟ್ ಮಾಡಿ ತೋರಿಸಿ ಅವ್ನ್ ನಿಂದ್ರಸ್ರಿ ಗೌಡ್ರ ಅಂದ್ರ ನಾ ಅವನ್ನೇ ನಿಂದ್ರಿಸೀನಿ. ಆ ರೀತಿ ಮಾಡಿ ತಂದಂತವ್ರು. ಅದಕ್ಕೇನದ ನನಗನ್ಸು ಮಟ್ಟಿಗೆ ಈ ಪ್ರೀತಿ ವಿಶ್ವಾಸ ಕಡಿಮೆ ಮಾಡ್ಲಾಕ ಯಾರಿಂದೂ ಸಾಧ್ಯ ಇಲ್ಲ, ಅದು ಸಾಧ್ಯ ಆಗುವುದೂ ಇಲ್ಲ. ಅದು ಎಂದಿನ ತನ ಇರ್ತದ ಅಂದಿನ ತನ ಅಚಲವಾಗಿ ನಮ್ಮ ಮನಗೂಳಿ ಗಟ್ಟುಮುಟ್ಟಾಗಿ ನಮ್ಮ ಕೈಯಾಗಿರ್ತದ. ಅಂದ್ರ ನಮ್ಮೆಲ್ಲರೂ ಹಿರಿಯರೇ ಅಂದ್ರೆ ಊರಾಗ ಒಟ್ಟು ಹಿರಿಯರ ಕೈಯಾಗ ನಮ್ಮ ಯುವಕರ ಕೈಯಾಗ ಯಾವಾಗೂ ಏನದ ಭದ್ರವಾಗಿರ್ತದ. ಚಲೋ ಆಡಳಿತ ಕೊಡ್ತೇವೆ, ಇದು ಮಾಡ್ತೇವೆ. ಈಗ PKPS ನಾಗ ಏನದ 12ಕ್ಕೆ 12 ಗೆದ್ದು ಬಂದೇವ್ ಅಂದ್ಕೂಡಲೇನೆ ಖುಷಿ ಪಡ್ತೇವಲ್ಲ, ಎಷ್ಟು ಖುಷಿ ಪಡ್ತೇವೋ ಅಷ್ಟು ನಾ ಮಂದಿಗಿನೂ ವೋಟರ್ಸ್ಗಳಿಗೆ ಹೇಳಕ್ ಇಷ್ಟಪಡ್ತೀನಿ. ಅದೇನಂದ್ರ ಮುಂದಿನ ಒಂದು ಟರ್ಮ್ನ್ಯಾಗ ನಾವು ರೈತರಿಗೆ ಏನ್ ಬೇಕು ಎಲ್ಲಾನು ಸೌಲಭ್ಯ ತಂದು ಕೊಡುವಂತ ಕೆಲಸ ಮಾಡ್ತೇವೆ. ಈಗಾಗ್ಲೇ ಎಲ್ಲಾರು ಗೊಬ್ಬರ ಬೀಜ ಬೇಡಿಕೆ ಇಟ್ಟಾರ, ಒಳ್ಳೆ ಬೀಜ ಒಳ್ಳೆ ಗೊಬ್ಬರ ಸೊಯ್ ರೇಟ್ನ್ಯಾಗ ಅವ್ರ ರೈತರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಅದನ್ನು ತರುವಂತದ್ದು. ಮತ್ತೇನದ ಎಲ್ಲ ಸೊಸೈಟಿಗೆ ಬರುವಂತ ಏನು ಇರ್ತಾವ್, ಸಾಕಷ್ಟು ಸೌಕರ್ಯಗಳು ಇರ್ತಾವ, ಅವತ್ರನ್ನ ಏನದ ನಾವು ತಗೊಂಡು ರೈತರಿಗೆ ಮುಟ್ಸುವಂತ ಕೆಲಸ ಮಾಡ್ತೇವೆ. ಒಳ್ಳೆ ಒಂದು ನಮ್ಮಲ್ಲಿ ಸೊಸೈಟಿ ಹೆಚ್ಚು ಕಡಿಮೆ ಇರುವಂತ ಎಲ್ಲ ಸೊಸೈಟಿ ಒಳಗೆ ನಮ್ದು ಒಂದು ಒಳ್ಳೆ ಪ್ರಗತಿಪರ ರೈತರ ಒಂದು ಸೊಸೈಟಿ ಅನ್ಸ್ಕೋಬೇಕಂತ ಆಸೆ ಅದ. ಅದನ್ನ ಮಾಡೇ ತೀರ್ತೇವೆ. ಯಾಕಂದ್ರೆ ಎಲ್ಲರೂ ಗಟ್ಟುಮುಟ್ಟಾಗಿ ಗಟ್ಟಿಯಾಗಿ ನಿಂತು ಮಾಡುವಂತವ್ರು ಅದಾರ, ಅದಕ್ಕೆ ಮಾಡ್ತೇವೆ ಅಂತ ಹೇಳಿ ನಾ ಹೆಮ್ಮೆಯಿಂದ ಹೇಳ್ತೀನಿ.
ಈ ಸೊಸೈಟಿ ಸುಮಾರು ವರ್ಷಗಳಿಂದ ಐತಿ. ಅಂದ್ರೆ ಪಕ್ಕದ ಹಳ್ಳಿ ಒಳಗೆ ಈಗ ಎರ್ನಾಳ್ ಆಗಲಿ ಅಥವಾ ಇಲ್ಲಿ ನಂದ್ಯಾಳ ಆಗಲಿ ಅಥವಾ ಯಾವುದೇ ಒಂದು ಪಕ್ಕದ ಹಳ್ಳಿ ಒಳಗೆ ಉಪ್ಪಲಿ ಒಳಗಾಗಲಿ ಸರ್, ಅದಕ್ಕೆ ಸಂಬಂಧಪಟ್ಟಂಗೆ ಮುಂದುವರ್ದಾವ. ಈ ಸೊಸೈಟಿ ಯಾಕೆ ಮುಂದುವರ್ದಿಲ್ಲ? ಈ ಇದಕ್ಕೆ ಯಾಕೆ ಹಿನ್ನಡೆ ಆಯ್ತ್ರಿ?
ಹಿನ್ನಡೆ ಯಾಕಾಯ್ತಂದ್ರ
ಇಷ್ಟು ವರ್ಷ ನಿಮ್ಮ ಕೈಯಾಗ ಅದ ಗ್ರಿಪ್, ಊರ ನಿಮ್ ಕೈ ಬಿಟ್ಟು ಹೋಗಿಲ್ಲ, ಯಾಕೆ ಬಿಟ್ಟು ಹೋಯ್ತ್ರಿ?
ಇದು ಯಾಕೆ ಬಿಟ್ಟು ಹೋಯ್ತಂದ್ರ ಇದು ಯಾರಿಗೂ ಕಣ್ಣಿಗೆ ಕಾಣ್ಲಾರ್ದಂತ ಕೆಲಸಗಳು ನಡೆದಿದ್ದು, ಅದು ಯಾರಿಗೂ ಗೊತ್ತಾಗಿಲ್ಲ. ಎಡಿಟ್ ಆಗ್ತಿತ್ತು, ಎಡಿಟ್ ಸಹಿತ ಅವರು ಆ ರೀತಿ ಅಡ್ಜಸ್ಟ್ ಮಾಡ್ಕೊಂಡು ಮುಚ್ಕೊಂಡು ಹೊಂಟಿದ್ರು. ಅದನ್ನ ಎಲ್ಲರಿಗೂ ಇದು ಆಗಿತ್ತು. ನಾನು ಅದೇ ಹೆಮ್ಮೆಯಿಂದ ಹೇಳ್ತೀನಿಲ್ಲ, ಇವರು ಈ ಕಮಿಟಿಯವರು ಇದನ್ನ ಹೊರಗೆ ತೆಗೆದು ಇಟ್ಟಿದ್ದು ದೊಡ್ಡ ಕೆಲಸ, ದೊಡ್ಡದು ನಮ್ಮ ಇಡೀ ಊರಿಗೆ ಹೆಮ್ಮೆ ತರುವಂತ ಕೆಲಸ ಅಂತ ಹೇಳಿ ನಾ ಹೆಮ್ಮೆಯಿಂದ ಹೇಳ್ತೀನಿ. ಅದನ್ನ ಹೊರಗೆ ತಂದಿಟ್ಟಿರತ್ತೆ ಇವತ್ತಿಲ್ಲ ಎಷ್ಟೆಲ್ಲ ಇದು ಆಗ್ಯದ. ನಾವು ತುಂಬಿಸ್ಕೊಳ್ಳುವಂತದ್ದು ಮತ್ತು ರೈತರಿಗೆ ಏನದ ಹೊಳ್ಳಿ ನಾವು ಸೌಕರ್ಯಗಳನ್ನ ಕೊಡುವಂತ ಕೆಲಸ ನಾವು ಮಾಡ್ತೇವೆ ಅಂತ ಹೇಳಿ ನಾ ಈ ಮೂಲಕ ಹೇಳಿಬಿಡಿಸ್ತೀನಿ.
ಇದರ ಈ ಮನಗೂಳಿ ಊರಿನ ಗ್ರಿಪ್ ಇದ್ರ ಹಿಂದಿನ ಗುಟ್ಟೇನ್ರಿ?
ಹಿಂದಿನ ಗುಟ್ಟಲ್ಲಕ್ಕೇನು ಪ್ರೀತಿ ವಿಶ್ವಾಸದ ಗುಟ್ಟು. ನಾವು ಯಾರನ್ನೂ ಅಲ್ಲಗಳೆಯಂಗಿಲ್ಲ, ಏನಿಲ್ಲ, ಎಲ್ಲಾರನ್ನೂ ಒಳಗೂಡ್ಕೊಂಡು ಏನೇ ಮಾಡ್ಲಿ ಊರಾಗ ಎಲ್ಲರನ್ನ ಅಭಿಪ್ರಾಯ ತಗೊಂಡು ಮಾಡ್ಕೊಂಡು ಮಾಡ್ತೇವೆ ಅಂತ ಹೇಳಿ ಅದು ಗ್ರಿಪ್ ಐತಿ ಹೊರತು ಏನು ಡಾಮಿನೇಟ್ ಆಗಿ ಯಾರೇ ಏನ್ರಿ ದೊಡ್ಡ ಇದು ಆಗಿ ಮಾಡದಂತವ್ರಲ್ಲ. ನಾ ಆಗ್ಲಿ ನಮ್ಮ ತಂದೆಯವರಾಗ್ಲಿ, ಅವರು BS ಪಾಟೀಲ್ರು 6 ಬಾರಿ ಆರಿಸಿ ಬಂದಿದ್ರಂದ್ರು ಯಾವತ್ತು ನಾನು ಹೆಮ್ಮೆಯ ಒಂದು ಅಹಂಕಾರ ಇದ್ದಿದ್ದಿಲ್ಲ ಅವ್ರಿಗೆ. ಯಾವತ್ತು ನಾ ಏನದೀನಿ ಅಂದ್ರೆ ನೀವೆಲ್ಲರೂ ಇದ್ದಲ್ಲಿ ಅದೀನಿ, ನಿಮ್ಮೆಲ್ಲರ ಶಕ್ತಿ ನನ್ನ ಹಿಂದೆ ಐತಿ ಅಂತ ಹೇಳ್ತಿದ್ರು. ಈಗ ನಾ ಆದ್ರೂ ಅದೇ ಹೇಳ್ತೀನಿ, ಮನುಗುಳಿ ಅಷ್ಟೇ ಅಲ್ಲ, ನನ್ನೆಲ್ಲ ಬಸವನ ಬಾಗೇವಾಡಿ ಮತಕ್ಷೇತ್ರದ ಜನ ಬಹಳಷ್ಟು ಮಂದಿ ಪ್ರೀತಿ ವಿಶ್ವಾಸ ನನ್ನ ಮ್ಯಾಗಿಟ್ಟು ಯಾಕೆ ಜಗ್ಗಾಕತ್ಯಾರ, ನಾ ಏನ್ ಇದು ಮಾಡಕತ್ತೀನಿ ಅಂದ್ರ ನನ್ನ ಹಿಂದೆ ಏನೂ ಇಲ್ಲ. ನಾ ಏನ್ ಒಂದ್ ಗ್ರಾಮ ಪಂಚಾಯತಿ ಮೆಂಬರ್ ಆಗಿಲ್ಲ, ಒಂದ್ ಸೊಸೈಟಿ ಮೆಂಬರ್ ಆಗಿಲ್ಲ. ಆಗಿಲ್ಲ ಅಂದ್ರು ಇಷ್ಟು ಜನ ಯಾಕೆ ಅದಾರ ಅಂದ್ರ ಒಳ್ಳೆ ಅದಾನ, ಒಳ್ಳೆ ಇದು ಅದ, ಒಂದಿಲ್ಲ ಒಂದಿನ ಇವಂಗ ಅವಕಾಶ ಕೊಡ್ಬೇಕನ್ನೋ ದೃಷ್ಟಿ ಇಟ್ಕೊಂಡು ಎಲ್ಲಾರು ಬೆನ್ನ ಹತ್ಯಾರ. ಅವ್ರಿಗೆ ಇಡೀ ನಾ ಬಸವನ ಬಾಗೇವಾಡಿ ಕ್ಷೇತ್ರದ ಜನರಿಗೆ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ.